ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಈಗಷ್ಟೇ ಮನೆ ಮಂದಿ ಎಲ್ಲರೂ ಕೂಡ ಎದ್ದಿದ್ದಾರೆ. ಇವತ್ತು ಮನೆ ಮಂದಿಗೆ ಜಿಂಕೆ ಮರಿನ ಸಾಂಗ್ ಏನಿದೆ, ಆ ಒಂದು ಜಿಂಕೆ ಮರಿನ ನೀ ಜಿಂಕೆ ಮರಿನ ಈ ಒಂದು ಸಾಂಗ್ನ ಪ್ಲೇ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಮನೆ ಮಂದಿ ಒಂದು ಕಡೆ ಡ್ಯಾನ್ಸ್ನ ಮಾಡ್ತಾಯಿದ್ದಾರೆ, ಮತ್ತೊಂದು ಕಡೆ ಸ್ಪಂದನೆ ಏನಿದ್ದಾರೆ ಅವರು ತುಂಬಾ ಬೇಜಾರಾಗಿದ್ದಾರೆ. ಹೌದು ಗೈಸ್, ಯಾಕೆ ಏನು ಎಲ್ಲನೂ ಕೂಡ ಕಂಪ್ಲೀಟಾಗಿ ಹೇಳ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದರೆ ಅಲ್ಲಿ ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ನ ತಿಳ್ಕೊತೀರಾ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಒಂದು ಕಡೆ ಮನೆ ಮಂದಿ ಎಲ್ಲರೂ ಕೂಡ ಈ ಒಂದು ಸಾಂಗ್ಗೆ ತುಂಬ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರೆ, ಮತ್ತೊಂದು ಕಡೆ ಸ್ಪಂದನ ತುಂಬ ಬೇಜಾರಿನಲ್ಲಿ ಎದ್ದು ಕೂತ್ಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರ ಜೋಡಿಯಾಗಿರುವಂಥ, ಅಂದರೆ ಪಕ್ಕದಲ್ಲಿ ಮಲ್ಕೊಳ್ಳುವಂಥ ಕಾವ್ಯ ಏನಿದ್ದಾರೆ ಅವರು ಅವ್ರನ್ನ ಕೈನ ಇಟ್ಕೊಂಡು ಸೊ ಅಲ್ಲೇ ಹೊರ್ಗಡೆ ಡ್ಯಾನ್ಸ್ನು ಕೂಡ ಮಾಡಿಸ್ತಾ ಇದ್ದಾರೆ. ಹೌದು ಗೈಸ್, ಕಾಲು ನೋವಾಗಿರೋದ್ರಿಂದ, ಅಂದರೆ ಸ್ವಲ್ಪ ಇಂಜುರಿ ಆಗಿರೋದ್ರಿಂದ ಅವರು ಯಾವುದೇ ರೀತಿ ಒಬ್ಬರೇ ಎದ್ದು ಓಡಾಡೋ ಹಾಗಿಲ್ಲ. ಆದ್ದರಿಂದ ಸಪೋರ್ಟ್ ಇಟ್ಕೊಂಡು ಅವ್ರನ್ನ ಡ್ಯಾನ್ಸು ಕೂಡ ಮಾಡಿಸ್ತಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಅವ್ರನ್ನ ಹೊರ್ಗಡೆಗೆ ಕರ್ಕೊಂಡು ಹೋಗ್ತಾರೆ. ಹೊರ್ಗಡೆ ಕರ್ಕೊಂಡೋಗಿ ಹೊರ್ಗಡೆ ಡ್ಯಾನ್ಸ್ ಮಾಡ್ತಾ ಇರೋದನ್ನು ಕೂಡ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ಇದೆಲ್ಲ ಆಗಿ ಡ್ಯಾನ್ಸ್ ಎಲ್ಲ ಮುಗಿದ ನಂತರ ರಕ್ಷಿತಾ ಅವರಿಂದ ಒಂದು ರೂಲ್ಸ್ ಬ್ರೇಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವರು ನಾನು ಯೋಗ ಮಾಡ್ತೀನಿ ಅಂತ ಡ್ಯಾನ್ಸ್ ಎಲ್ಲ ಮುಗಿದ ಮೇಲೆ ಆ ಕಡೆ ಕಾರ್ನರ್ಗೆ ಹೋಗಿ ಕಣ್ಮುಚ್ಕೊಂಡು ಕೂತಿರ್ತಾರೆ. ಬಟ್ ಅವರು ಕಣ್ಮುಚ್ಕೊಂಡು ಯೋಗ ಕೂಡ ಮಾಡ್ತಿರೋದಿಲ್ಲ, ಮಲ್ಕೊಬಿಟ್ಟಿರ್ತಾರೆ. ಹೌದು ಗೈಸ್, ಆಗಷ್ಟೇ ಜಸ್ಟ್ ಎದ್ದು ಬಂದು ಡ್ಯಾನ್ಸ್ ಮಾಡಿ ಮತ್ತೆ ಯೋಗ ಮಾಡ್ತೀನಿ ಅಂತ ಹೋಗಿ ಮತ್ತೆ ಮಲ್ಕೋತಾರೆ ಅಂದರೆ ಸೊ ಇದು ಬಹು ಮುಖ್ಯವಾದ ರೂಲ್ಸ್ ಬ್ರೇಕ್ ಅಂತಲೇ ಹೇಳ್ಬೋದು. biggboss ಅವರು ಕೂಡ ಖಡಕ್ಕಾಗಿ ಅವ್ರಿಗೆ ಒಂದು ವಾರ್ನಿಂಗ್ನ ಕೊಡ್ತಾರೆ. ಯಾಕೆಂದರೆ ಅವಾಗಷ್ಟೇ ಎದ್ದು ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ, ಅಷ್ಟು ಬೇಗ ಮಲ್ಕೊಂಡಿದ್ದಾರೆ ಅಂತ. ಕ್ಯಾಪ್ಟನ್ನು ಕೂಡ ರಾತ್ರಿ ಒಂದ್ಸಲಿ ಮಲ್ಕೊಂಡಿರ್ತಾರೆ ಮತ್ತು ಈಗ ಒಂದ್ಸಲಿ ಮಲ್ಕೊಂಡಿರ್ತಾರೆ. ಎರಡನ್ನು ಸೇರಿ ಅವ್ರನ್ನ ಸ್ವಿಮ್ಮಿಂಗ್ ಪೂಲ್ಗೆ ಇಳಿಸಿ ಮುಳುಗಿಸ್ತಾ ಇದ್ದಾರೆ. ನಂದು ಮಾಡಿದ್ದು ತಪ್ಪಾಯಿತು, ನಾನು ಇನ್ನೂ ಮಲ್ಕೊಳ್ಳೋದಿಲ್ಲ ಅಂತ ಮನೆ ಮಂದಿ ಎಲ್ಲರೂ ಕೂಡ ರಕ್ಷಿತಾಗೆ ಸ್ವಲ್ಪ ಬೈತಾ ಇರ್ತಾರೆ. ಅಲ್ಲ, ಈಗಿನ್ನೂ ಎದ್ದಿದ್ದಾಳೆ, ಆದರೆ ಇಷ್ಟು ಬೇಗ ನಿದ್ದೆ ಬರುತ್ತಾ ಅಂತ ಕೂಡ ಬೈತಾ ಇದ್ದಾರೆ. ನಂತರ ಸ್ಪಂದನ ಕಾವ್ಯ ಅಲ್ಲೇ ಇದ್ದವರು ನಿದ್ದೆ ಬೇಕಾ ನಿದ್ದೆ ಬೇಕಾ ಅಂತ ಅವ್ರನ್ನ ಗೇಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ biggboss ಮನೆಯಲ್ಲಿ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡಲ್ಲಿ ಯಾವೆಲ್ಲ ಟಾಸ್ಕ್ ಕೊಡ್ತಾರೆ ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವಾಚ್ ಮಾಡ್ತಾಯಿರಿ. ಈ ಒಂದು ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅವರು ಕೂಡ ಅಪ್ಡೇಟನ್ನು ತಿಳ್ಕೊಳ್ಳಿ.